Hi, hello, welcome to my channel. ಇವತ್ತು ಬೆಳ್ಳುಳ್ಳಿ ಖಾರದ ಮಂಡಕ್ಕಿಯನ್ನು ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಮಾಡ್ತಿದ್ದೀನಿ ಅಂತ ಹೇಳಿ ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಇವತ್ತು ಕೆಲಸ ತುಂಬ ಇತ್ತು, ಹಾಗಾಗಿ ಮಧ್ಯಾಹ್ನದಿಂದ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಬೆಳ್ಳುಳ್ಳಿ ಮಂಡಕ್ಕಿ ಅಂದರೆ ಖಾರದ ಮಂಡಕ್ಕಿಯನ್ನು ಯಾವ ಥರ ಮಾಡ್ತಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಖಾರದ ಮಂಡಕ್ಕಿಯನ್ನು ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳಿ, ಏನೇನು ಸಾಮಗ್ರಿಗಳು ಬೇಕು ಅಂತ ಅನ್ನೋದನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ಬೆಳ್ಳುಳ್ಳಿನ ತಗೊಂಡಿದ್ದೇನೆ, ಕರಿಬೇವು, ಸಕ್ಕರೆ ಪುಡಿ, ಉಪ್ಪು ಮತ್ತು ಶೇಂಗಾ ಮತ್ತು ಅರಿಶಿಣ ಹಾಗೂ ಅಚ್ಚ ಖಾರದ ಪುಡಿ, ಹಾಗೆ ಪುಟಾಣಿ ಹಿಟ್ಟನ್ನು ತಗೊಂಡಿದ್ದೇನೆ. ಇಲ್ಲೇ ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕಿದ್ದೇನೆ. ಇವಾಗ ಮಾಡೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಖಾರದ ಮಂಡಕ್ಕಿನ ಇವಾಗ ಮಾಡ್ತಾ ಇದ್ದೀನಿ. ಮೊದಲು ಒಂದು ಪಾತ್ರೆಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಮೊದಲು ನಾವು ಕರಿಬೇವನ್ನು ಹಾಕಬೇಕು. ಯಾಕಂದರೆ ಹಸಿ ಇರುತ್ತಲ್ಲ, ಅದು ಫುಲ್ಲು ಡ್ರೈ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಬಿಡಬೇಕಾಗುತ್ತೆ. ಹಾಗಾಗಿ ನಾನು ಮೊದಲು ಕರಿಬೇವನ್ನು ಹಾಕ್ತಾ ಇದ್ದೀನಿ. ಇವಾಗ ಶೇಂಗಾನ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಈ ಶೇಂಗಾನ ಹುರ್ಕೊಂಡಿಲ್ಲ, ಹಾಗೆ ಹಸಿವನ್ನು ತೊಗೊಂಡಿದ್ದೀನಿ. ಯಾಕಂದರೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಿಟ್ಟೆ ಅಂದ್ರೆ ಅವು ಕುರು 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 ಅಂತಿರ್ತವೆ. ಹಾಗಾಗಿ ನಾನು ಡೈರೆಕ್ಟಾಗಿ ಶೇಂಗಾನ ಎಣ್ಣೆಗೆ ಹಾಕಿದ್ದೀನಿ. ಮತ್ತು ಕಾಳನ್ನು ಯಾವುದೇ ರೀತಿಯಾಗಿ ಕಪ್ಪಾಗೋದಕ್ಕೆ ಬಿಡಬೇಡಿ. ಒಂದು ಮೀಡಿಯಮ್ ಥರ ನೀವು ಎಣ್ಣೆಯಲ್ಲಿ ಶೇಂಗಾ ಕಾಳನ್ನು ಕರಿಬೇಕು. ಇವಾಗ ಶೇಂಗಾ ಕಾಳು ಚಟಪಟ ಪಟ ಅಂತಿದೆ. ಇವಾಗ ನಾನು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ.
ಈ ಬೆಳ್ಳುಳ್ಳಿ ಖಾರದ ಮಂಡಕ್ಕಿಯನ್ನ ನಾವು ಮಾಡಿಟ್ಕೊಂಡೆ ಅಂದ್ರೆ ಒಂದು ತಿಂಗಳು 2 ತಿಂಗಳದವರೆಗೂ ನಾವು ಈ ಮಂಡಕ್ಕಿಯನ್ನು ಇಟ್ಕೋಬೋದು, ಯಾವುದೇ ರೀತಿ ಮೆತ್ತಗಾಗೋದಿಲ್ಲ. ಈ ಮಳೆಗಾಲದ ಟೈಮ್ನಾಗಂತೂ ತುಂಬ ಟೇಸ್ಟ್ ಆಗಿರ್ತವೆ. ಸಾಯಂಕಾಲ ಸ್ನ್ಯಾಕ್ ಬೇಕಂದ್ರೆ ನಾವು ಈ ಖಾರದ ಮಂಡಕ್ಕಿನ ಹಾಕ್ಕೊಂಡು ಟೀ ಕುಡಿದ್ರು ನಡೆಯುತ್ತೆ. ಇವಾಗ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇವಾಗ ಅರಿಶಿಣವನ್ನು ಹಾಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಅರಿಶಿಣವನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಖಾರವನ್ನು ಇದರಲ್ಲೇ ಹಾಕಬೇಡಿ. ಈ ಒಗ್ಗರಣೆ ಆದ ನಂತರ ತೆಳಗೆ ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಖಾರವನ್ನು ಸೇರಿಸಿ. ಯಾಕಂದರೆ ಖಾರ ಹಾಕಿದರೆ ಫುಲ್ ಒಗ್ಗರಣೆ ಹತ್ತಿ ಬಿಡುತ್ತೆ, ಹಾಗಾಗಿ ಮಂಡಕ್ಕಿ ಟೇಸ್ಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಆರು ಬಿಟ್ಟಿದ ಮ್ಯಾಗ ಖಾರ ಪುಡಿಯನ್ನು ಸೇರಿಸ್ರಿ. ಇವಾಗ ಇದು ಒಗ್ಗರಣೆ ರೆಡಿಯಾಗಿದೆ ನೋಡಿ. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ಖಾರವನ್ನು ಒಂದು 2ರಿಂದ 5 ನಿಮಿಷ ಬಿಟ್ಟು ಖಾರವನ್ನು ಸೇರಿಸ್ರಿ. ಯಾಕಂದರೆ ಈ ಖಾರ ಪೂರ್ತಿಯಾಗಿ ಹೊತ್ತಿ ಬಿಡುತ್ತೆ, ಮಂಡಕ್ಕಿ ಕೂಡ ಟೇಸ್ಟ್ ಆಗಿ ಬರೋದಿಲ್ಲ. ನೋಡಿ, ಈ ಥರ ಆಗಿದೆ ಒಗ್ಗರಣೆ. ಇವಾಗ ನೋಡಿ, ಒಂದು 5 ನಿಮಿಷ ಆಯಿತು ಒಗ್ಗರಣೆಯನ್ನು ಮಾಡಿ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಖಾರ ನಮ್ಮ ಕಡೆ ಜಾಸ್ತಿನೇ ಬೇಕು, ನಿಮಗೆ ನೋಡ್ಕೊಂಡ್ಬಿಟ್ಟು ಖಾರವನ್ನು ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ ಮಂಡಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಈ ಮಳೆಗಾಲ ಟೈಮ್ನಾಗ ಅಂಕ್ರಿ ಇಂಥ ಮಂಡಕ್ಕಿ ಇದ್ಬಿಟ್ಟೆ ಅಂದ್ರೆ ಮಕ್ಕಳಿಗೆ ಅಂಕ್ರಿ ಏನೇನು ಬೇಡ, ಬರೀ ಇವನ್ನೇ ತಿನ್ಕೋಂತ ಓಡಾಡ್ತಾವು. ಸಾಯಂಕಾಲ ಕೂಡ ತುಂಬ ರುಚಿ ಆಗ್ತಾವು ಟೀ ಕಾಫಿ ಜೊತೆ ತಿನ್ನಾಕ. ಹಾಗಾಗಿ ಈಗ ಮಳೆಗಾಲ ಅಲ್ಲ, ಹಾಗಾಗಿ ಒಂದಿಷ್ಟು ಮಂಡಕ್ಕಿಯನ್ನು ಹಚ್ಚಿ ಇಡ್ತಿದ್ದೀನಿ. ನೋಡಿ, ಇಷ್ಟೊಂದು ಹೊಲಸು ಬಂತು, ಇದನ್ನು ತೆಗಿತಾ ಇದ್ದೀನಿ. ಇವಾಗ ಇದನ್ನ ಒಗ್ಗರಣೆಗೆ ಹಾಕಿ ಕಲಿಸ್ಬೇಕು ಮಂಡಕ್ಕಿಯನ್ನು. ಇವಾಗ ನೋಡಿ ಫ್ರೆಂಡ್ಸ್, ನಾನು ಒಗ್ಗರಣೆಯನ್ನು ಕಲಸಿದ್ದೇನೆ. ಇವಾಗ ಸಕ್ಕರೆ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತೀನಿ ಇದಕ್ಕೆ. ಇದು ಲಾಸ್ಟಲ್ಲಿ ಹಾಕಬೇಕು, ಮೊದಲೇ ಹಾಕಿದೆ ಅಂದ್ರೆ ಒಗ್ಗರಣೆ ಎಲ್ಲ ಪೂರ್ತಿ ಗಂಟು ಗಂಟು ಆಗಿಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಇದನ್ನು ಎಲ್ಲ ಮಂಡಕ್ಕಿಯನ್ನು ಕಲಸಿದ ನಂತರ ನಾವು ಸಕ್ಕರೆ ಪುಡಿಯನ್ನು ಸೇರಿಸ್ಕೋಬೇಕು. ಇವಾಗ ಪೂರ್ತಿ ಆಯಿತು. ಇದಕ್ಕೆ ಇವಾಗ ಹುರಿಕಡಲೆ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಪುಟಾಣಿ ಹಿಟ್ಟನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ.
ಬೆಳ್ಳುಳ್ಳಿ ಖಾರದ ಮಂಡಕ್ಕಿ ರೆಡಿಯಾಗಿದೆ ಇವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಿದ್ದಾವಲ್ಲ ಎಲ್ಲ ಪ್ರಶಸ್ತಿಗಳು ಮತ್ತು ಮೂಮೆಂಟ್ಸ್ಗಳು, ಇವು ಯಾವುದಕ್ಕೆ ಬಂದಿದ್ದಾವೆ ಅಂತ ಹೇಳಿದೆ ಅಂದ್ರೆ, ನಾನು ನನ್ನದೇ ಆದ ಸಾಹಿತ್ಯವನ್ನು ಬರೆದು ಹಾಡಿದ್ದಕ್ಕೆ ಈ ಪ್ರಶಸ್ತಿಗಳು ದೊರಕಿವೆ. ಇವೆಲ್ಲ ಬರೋದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಹಾಗೂ ಆಶೀರ್ವಾದನೇ ಕಾರಣ. ಪ್ರತಿಯೊಂದು ಪ್ರಶಸ್ತಿಯು ಕೂಡ ನನಗೆ ಅತ್ಯಮೂಲ್ಯವಾದದ್ದು. ಹಾಗೆ ನಿಮ್ಮ ಪ್ರೋತ್ಸಾಹ ಯಾವತ್ತಿಗೂ ಹೀಗೆ ಇರಲಿ ನನ್ನ ಮೇಲೆ.
ಇವೆಲ್ಲ ನನಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು ನೋಡ್ತಾ ಇದ್ದೀರಲ್ಲ. ಇವಾಗ ಇಷ್ಟು ಪ್ರಶಸ್ತಿಗಳನ್ನ ನಾನು ಗೋಡೆ ಮೇಲೆ ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ತಾನೇ ನಿಮ್ಮ ಜೊತೆ ಬೆಳ್ಳುಳ್ಳಿ ಮಂಡಕ್ಕಿಯನ್ನು ಯಾವ ರೀತಿ ಮಾಡೋದಂತ ಹಂಚ್ಕೊಂಡೆ. ಮತ್ತು ಹಾಗೆ ನನಗೆ ಬಂದಿರತಕ್ಕಂಥ ಪ್ರಶಸ್ತಿಗಳನ್ನು ಕೂಡ ತೋರಿಸಿದೆ ನಿಮಗೆ. ಆ ಪ್ರಶಸ್ತಿಗಳು ಯಾವುದಕ್ಕೆ ಬಂದವಂತ ಹೇಳಿದೆ ಅಂದರೆ, ನಾನು ಒಬ್ಬ ಸಿಂಗರು, ಗಾಯಕಿ. ಹಾಗೆ ಕೂಡ ಕೆಲವೊಂದಿಷ್ಟು ಹಾಡುಗಳನ್ನು ನನ್ನದೇ ಆದ ಶೈಲಿಯಲ್ಲಿ ಕೂಡ ನಾನು ಬರೆದಿದ್ದೇನೆ.
ಏನನ್ನು ನನ್ನ ಸಾಹಿತ್ಯ ಯಾವ ಹಾಡುಗಳನ್ನ ಬರೆದಿದ್ದೀನಿ ಅಂತ ಹೇಳಿದ್ರೆ, ಒಂದು ರೈತರ ಬಗ್ಗೆ ಆಗಿರ್ಬೋದು, ಅಂಬೇಡ್ಕರ್ ಅವ್ರ ಬಗ್ಗೆ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಅವ್ರ ಬಗ್ಗೆ ಆಗಿರ್ಬೋದು, ಆಮೇಲೆ ಕನಕದಾಸ ಅವರ ಬಗ್ಗೆ ಆಗಿರ್ಬೋದು, ಆಮೇಲೆ ಈ ಕೊರೋನಾ ಟೈಮ್ ಬಂದಿತ್ತಲ್ಲ, ಆ ಟೈಮಲ್ಲಿ ಕೊರೋನಾ ಜಾಗೃತಿ ಗೀತೆಗಳನ್ನ ಬರೆದು ನಾನು ಹಾಕಿದ್ದೇನೆ. ಹಾಗೆ ಯೋಧರ ಗೀತೆಯನ್ನು ಕೂಡ ಬರೆದಿದ್ದೇನೆ. ಹೀಗೆ ಹೀಗೆ ಅಂದರೆ ಮುಂದೆ ಬರ್ತಕ್ಕಂಥ ಹಬ್ಬದ ಬಗ್ಗೆ ನನ್ನದೇ ಆದ ಶೈಲಿಯಲ್ಲಿ ದೀಪಾವಳಿ, ನಾಗರ ಪಂಚಮಿ, ದಸರಾ ಉತ್ಸವ, ಹೀಗೆ ಮುಂದೆ ಯಾವ ಹಬ್ಬಗಳು ಬರ್ತಲ್ಲ ಆ ಹಬ್ಬಕ್ಕೊಂದೊಂದು ನನ್ನದೇ ಆದ ಶೈಲಿಯಲ್ಲಿ ನಾನು ಹಾಡನ್ನು ಬರೆದು ಹಾಕಿದ್ದೇನೆ. ನನಗೆ ಹಾಡನ್ನು ಬರೆಯೋದು ರೂಢಿಯಾಗಿದ್ದು ಫಸ್ಟ್ ನಾನು ಪುಲ್ವಾಮಾ ದಾಳಿ ಆಗಿತ್ತಲ್ಲ, ಅವಾಗ ಯೋಧರು 40 ಜನ ಯೋಧರು ಸತ್ತರು. ಅವಾಗ ನಾನು ಅಂದ್ಕೊಂಡೆ, ಸೈನಿಕರಿಗೆ ಯಾಕೆ ನನ್ನದೇ ಆದ ಒಂದು ಶೈಲಿಯಲ್ಲಿ ಗೀತೆಯನ್ನು ಬರೆದು ಅವರಿಗೆ ನುಡಿ ನಮನವನ್ನು ಅರ್ಪಿಸಬಾರ್ದು ಅಂತ ಹೇಳಿ ಆ ಯೋಧರ ಗೀತೆಯನ್ನು ಬರೆದೆ. ಆ ಯೋಧರ ಗೀತೆಯನ್ನು ಬರೆದು ನನಗೆ ಸುಮ್ಮನೆ ಹಾಡು ಇಟ್ಕೊಂಡಿದ್ದೆ. ಇಲ್ಲಿ ಒಬ್ಬರು ಶಿಕ್ಷಕರು ಏನು ಹೇಳಿದ್ರು, ಈ ಹಾಡನ್ನು ನೀವು ಒಂದು ಫೇಸ್ಬುಕ್ ಅಕೌಂಟನ್ನು ಮಾಡಿಕೊಂಡು ಫೇಸ್ಬುಕ್ನಲ್ಲಿ ಹಾಕಿ, ತುಂಬ ಜನ ನೋಡ್ತಾರೆ, ಇಷ್ಟಪಡ್ತಾರೆ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ಫೇಸ್ಬುಕ್ ಮುಖಾಂತರ ಫೇಸ್ಬುಕ್ಕನ್ನು ಕ್ರಿಯೇಟ್ ಮಾಡಿಕೊಂಡೆ. ಫೇಸ್ಬುಕ್ ಕ್ರಿಯೇಟ್ ಮಾಡಿಕೊಂಡು ಅದೇ ಒಂದು ಮೊದಲನೇ ಗೀತೆ ನಂದು, ಯೋಧರ ಬಗ್ಗೆ ಬರೆದಂಥ ಗೀತೆನೇ ಮೊದಲೇದು. ಆ ಗೀತೆಯನ್ನು ನಾನು ಫೇಸ್ಬುಕ್ ಮುಖಾಂತರ ಹಾಕಿದೆ. ಹಾಕಿದಾಗ ನನಗಿನ್ನೂ ಅಷ್ಟೊಂದು ಫಾಲೋವರ್ಸ್ ಇದ್ದಿದ್ದಿಲ್ಲ ಅವಾಗ. ಅದೇ ಸ್ಟಾರ್ಟಿಂಗ್ ಹಾಕಿದ್ರಿಂದ ಅದ್ರ ಬಗ್ಗೆ ನನಗೆ ಏನು ಮಾಹಿತಿನೂ ಗೊತ್ತಿರಲಿಲ್ಲ. ಹಾಕಿದ್ದೆ, ಅದು ಹೋಗ್ತಾ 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 ಜನರೆಲ್ಲ ವೀಕ್ಷಣೆ ಮಾಡ್ಕೊತ ಲಕ್ಷ ಅಲ್ಲ ಕೋಟಿಗಟ್ಟಲೆ ವೀಕ್ಷಣೆ ಆಗಿಬಿಡ್ತು ಆ ಹಾಡು. ಜನರು ಇಷ್ಟಪಡಕ್ಕಂತ್ಬಿಟ್ರು, ಮುಂದಿನ ನಿಮ್ಮ ಗೀತೆ ಯಾವುದು ಯಾವುದು ಅಂತ ಕೇಳೋಕೆ ಇಷ್ಟಪಟ್ಟರು. ಹಾಗೆ ನಾನು ಒಂದೊಂದೇ ಒಂದೊಂದೇ ಹಾಡನ್ನು ನನ್ನದೇ ಆದ ಶೈಲಿಯಲ್ಲಿ ನಾನು ಬರ್ಕೊತ ಹಾಡ್ಕೊತ ಹೋದೆ. ನೆಕ್ಸ್ಟ್ ಬರೆದಿದ್ದು ರೈತರ ಗೀತೆ, ಅದು ಕೂಡ ಕೋಟಿಗಟ್ಟಲೆ ವೀಕ್ಷಣೆ ಆಯಿತು. ಆಮೇಲೆ ಮುಂದೆ ಆಗಸ್ಟ್ 15 ಬಂತು, ಸ್ವತಂತ್ರ ದಿನಾಚರಣೆ ಬಗ್ಗೆ ಕೂಡ ಬರೆದೆ, ಅದು ಕೂಡ ತುಂಬ ವೈರಲ್ ಆಯಿತು. ಹೀಗೆ ಹಲವಾರು ಒಂದು ಗೀತೆಗಳನ್ನು ನನ್ನದೇ ಆದ ಶೈಲಿಯಲ್ಲಿ ಬರೆದು ನಾನು ಫೇಸ್ಬುಕ್ ಮುಖಾಂತರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಾಗ ತುಂಬ ವೈರಲ್ಲು ಆದವು ಹಾಡುಗಳು. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಕೂಡ ಬರ್ತಿದ್ವು. ಸೇರಂಕರು ಲೆಕ್ಕನೇ ಇರ್ತಿದ್ದಿಲ್ಲ, ಲಕ್ಷಗಟ್ಟಲೆ ಸೇರ್ ಆಗ್ತಿತ್ತು. ಹೀಗೆ ಬೆಳ್ಕೊಂತ ಬೆಳ್ಕೊಂತ ಕೆಲವು ಸಂಘ ಸಂಸ್ಥೆಗಳು ಗುರ್ತಿಸೋಕೆ ಚಾಲು ಮಾಡಿದ್ವು. ಇಂಥ ಪ್ರತಿಭೆಯನ್ನು, ಹಳ್ಳಿ ಪ್ರತಿಭೆಯನ್ನು ನಾವು ಒಂದು ಪ್ರಶಸ್ತಿಯನ್ನು ಇವ್ರಿಗೆ ಯಾಕೆ ಕೊಡಬಾರ್ದು, ಇವರಲ್ಲಿ ಏನು ಕಡಿಮೆ ಆಗಿದೆ ಅಂತ ಹೇಳಿ ಹಲವಾರು ಸಂಘ ಸಂಸ್ಥೆಗಳು ಕೂಡ ನನಗೆ ಪ್ರಶಸ್ತಿನ ನೀಡಿದ್ವು. 7 ರಾಜ್ಯ ಪ್ರಶಸ್ತಿಗಳು ಕೂಡ ನನಗೆ ಬಂದಿವೆ. ಇವಾಗ ತೋರಿಸಿದ್ನಲ್ಲ ಅವೆಲ್ಲ ಫೋಟೋಸು ರಾಜ್ಯ ಪ್ರಶಸ್ತಿ ಫೋಟೋಸ್ಗಳೇ. ಹಾಗೆ ಹಲವಾರು ಸನ್ಮಾನಗಳು ಕೂಡ ಆದವು. ಒಂದು ಸಾವಿರಾರು ಕಾರ್ಯಕ್ರಮಗಳನ್ನು ಕೂಡ ನೀಡಿದ್ದೇನೆ. ಇದು ಅಂದರೆ ಸಿಂಗಿಂಗೇ ನನ್ನ ಜೀವನವಾಗಿತ್ತು.
ಹಾಗೆಯೇ ಕೂಡ ನನ್ನದೇ ಆದ ಒಂದು ಯೂಟ್ಯೂಬ್ ಚಾನಲನ್ನು ಕೂಡ ಕ್ರಿಯೇಟ್ ಮಾಡಿದ್ದೇನೆ, ಹಳ್ಳಿ ಸೊಗಡು ಅಂತೇಳಿ. ಹಳ್ಳಿ ಸೊಗಡಿಗೆ ಸಂಬಂಧಪಟ್ಟಂಥ ಹಾಡುಗಳನ್ನೇ ನಾನು ಜಾನಪದ ಮುಖಾಂತರ ಹಾಡಿ ಆ ಹಳ್ಳಿ ಸೊಗಡು ಚಾನಲಲ್ಲಿ ಹಾಕಿದ್ದೇನೆ. ದಯವಿಟ್ಟು ನನ್ನ ಚಾನಲನ್ನು ನೋಡಿ ಫ್ರೆಂಡ್ಸ್. ಮಂಜುಳಾ ಕೊಪ್ಪದ ಹಳ್ಳಿ ಸೊಗಡು ಅಂತ ಇದೆ. ಆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಪ್ರೋತ್ಸಾಹವನ್ನು ನೀಡಬೇಕು. ಹಾಗೆ ಕೂಡ ನನಗೆ ಬೆಳೆಯೋದಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿರಿ. ಹಾಗೆಯೇ ಕೂಡ ಒಂದು ಕನ್ನಡದ ಲಾಗನ್ನು ಕೂಡ ಮಾಡಬೇಕಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಇವಾಗ Bandarada odeya ಎಂಬ ಕನ್ನಡ ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಚಾನಲ್ ಕ್ರಿಯೇಟ್ ಮಾಡಿ ಒಂದು ವಾರ ಆಯಿತು. ಇನ್ನೂ ಅಷ್ಟೊಂದು ಸಬ್ಸ್ಕ್ರೈಬ್ ಏನಾಗಿಲ್ಲ. ಇವಾಗ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ದಯವಿಟ್ಟು ನನಗೆ ಪ್ರೋತ್ಸಾಹವನ್ನು ನೀಡಿರಿ. ಹಾಗೆ ಕೂಡ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಯಾವುದೇ ಒಂದು ವಿಷಯವನ್ನು ಹಂಚಿಕೊಂಡಾಗ ತುಂಬ ಜನ ಇಷ್ಟಪಟ್ಟು ನಮ್ಮನ್ನು ಬೆಳೆಸ್ತಾರೆ, ಬೆಳೆಸಿದ್ದಾರೆ ಕೂಡ. ಇನ್ನು ಮುಂದೆನೂ ಕೂಡ ನನ್ನ ತುಂಬ ಎಲ್ಲರೂ ಪ್ರೋತ್ಸಾಹದಿಂದ ನನ್ನನ್ನು ಬೆಳೆಸ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ ನಾನು. ಇವಾಗ ನನಗೆ ಬಂದಂಥ ಪ್ರಶಸ್ತಿಗಳ ಬಗ್ಗೆ ಮಾತ್ರ ನಿಮ್ಮ ಜೊತೆ ಹೇಳ್ಕೊಂಡಿದ್ದೇನೆ. ಇನ್ನೂ ಹಲವಾರು ನನ್ನ ಜೀವನದಲ್ಲಿ ಆದಂಥ ಕಹಿ ಘಟನೆಗಳನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ತುಂಬ ಆಸೆ ಇದೆ. ನಾನೊಬ್ಬ ಹೌಸ್ ವೈಫು. ಹೌಸ್ ವೈಫ್ ಆದರೂ ನಾನು ನನ್ನದೇ ಆದ ಶೈಲಿಯಲ್ಲ ಒಂದು ಹಾಡುಗಳನ್ನ ಬರ್ಕೊತ ಮನೇಲಿ ಇರ್ತೇನೆ. ಹಾಗೆ ಕೂಡ ಕೆಲವೊಂದಿಷ್ಟು ದೇವಸ್ಥಾನದ ಹಾಡುಗಳು ಕೂಡ ಬರೀಲಿಕ್ಕೆ ಬಂದಿರ್ತವೆ. ಆ ಹಾಡುಗಳನ್ನ ಕೂಡ ಬರೆದು ಅದನ್ನು ರೆಕಾರ್ಡಿಂಗ್ ಕೂಡ ಮಾಡ್ತೀವಿ ನಾವು. ನಮ್ಮದು ಇಲ್ಲಿ ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು, ಒಂದು ಹಳ್ಳಿ ನೆಗ್ಳೂರು ಅಂತ ಹೇಳಿ. ನಾವು ಯಾವ್ದಾರ ರೆಕಾರ್ಡಿಂಗ್ ಇದ್ದರೂ ಕೂಡ ಹಾವೇರಿಗೆ ಹೋಗಿ ಸುವರ್ಣ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಕೂಡ ನಾವು ರೆಕಾರ್ಡಿಂಗನ್ನು ಮಾಡ್ತೀವಿ. ಹೀಗೆ ಹಲವಾರು ಭಕ್ತಿಗೀತೆಯನ್ನು ಕೂಡ ನಾವು ರೆಕಾರ್ಡಿಂಗ್ ಮಾಡಿದ್ದೇವೆ. ಮತ್ತು ಕೆಲವು ಜನ ಕೇಳ್ತಿರ್ತಾರೆ, ಅವ್ರದ್ದೇ ಸ್ವಂತ ಆದ ಒಂದು ಗೀತೆಗಳನ್ನ ಬರೀರಿ ಅಂತ ಹೇಳಿ ಕೇಳ್ತಿರ್ತಾರೆ. ಆದರೆ ನಾವು ಅವರು ಏನು ಒಂದು ಸಮಾಜದಲ್ಲಿ ತಮ್ಮ ಬೆಳವಣಿಗೆಯನ್ನು ಅವರ ಬೆಳವಣಿಗೆಯನ್ನು ನೋಡಿ ನಾವು ಅವರ ಮೇಲೆ ಒಂದು ಗೀತೆಗಳನ್ನ ಬರಿತೇವೆ. ಹಾಗೆ ಎಲ್ಲರ ಮೇಲೂ ಬರೆಯೋಕ್ಕಾಗಲ್ಲ. ಅವರು ಒಂದು ಸಮಾಜದಲ್ಲಿ ಗುರುತಿಸ್ಕೊಂಡಿರ್ಬೇಕು, ಅಂಥವ್ರ ಬಗ್ಗೆ ನಾವು ಗೀತೆಗಳನ್ನು ಬರಿತೇವೆ. ಅವನು ಕೂಡ ಸಾಕಷ್ಟು ಗೀತೆಗಳನ್ನ ಬರೆದಿದ್ದೇವೆ ನಾವು. ತುಂಬ ಪ್ರೋತ್ಸಾಹನ ನೀಡಿದ್ದಾರೆ ಜನರು ಕೂಡ. ನಮ್ಮದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ಜನ ತುಂಬ ಬೆಳೆಸ್ತಾರೆ. ಹಾಗೆ ಈ ಕನ್ನಡದ ಲಾಗ್ ಚಾನಲ್ ಕೂಡ ಬೆಳೆಸ್ತೀರಿ ನಮ್ಮನ್ನು ಅಂತ ಹೇಳಿ ತುಂಬ ನಂಬಿದ್ದೇನೆ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಸದಾ ಇರಲಿ. ಹಾಗೆಯೇ ನನ್ನ ಒಂದು ಕಹಿ ಘಟನೆಯನ್ನು ಕೂಡ ನಿಮ್ಮ ಜೊತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ನನ್ನ ಜೀವನದಲ್ಲಿ ಏನಾಗಿತ್ತು ಎಂಬುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ದಯವಿಟ್ಟು ನೋಡಿರಿ. ಇನ್ನು ಮುಂದೆ ಹಾಕ್ತಕ್ಕಂಥ ವಿಡಿಯೋಗಳು ಕೂಡ ನಿಮಗೆ ಇಷ್ಟವಾದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಾಗೆ ನನ್ನ Bandarada odeya kannada vlog ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮದು ಒಂದು ಕೂಡು ಕುಟುಂಬ, ಎಲ್ಲರೂ ಒಂದೇ ಮನೆಯಲ್ಲೇ ವಾಸ ಮಾಡ್ತೀವಿ. ನಮ್ಮ ಯಜಮಾನರು ಕೂಡ ತೋಟದ ಕೆಲಸಕ್ಕೆ ಹೋಗ್ತಾರೆ. ನನ್ನ ಮಗ ಭರತ್ ಅಂತೇಳಿ ಇವಾಗ 8ನೇ ಕ್ಲಾಸ್ ಓದ್ತಾ ಇದ್ದಾನೆ. ಅವ್ರನ್ನೂ ಕೂಡ ನಾನು ನಿಮ್ಮ ಜೊತೆ ಏನು ಮಾಡ್ತಾರೆ ಅನ್ನೋದನ್ನು ತೋರಿಸ್ತೇನೆ. ದಯವಿಟ್ಟು ನಾನು ಹಾಕ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಪ್ರೋತ್ಸಾಹವನ್ನು ನೀಡಿರಿ, ಬೆಳೆಸ್ರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇನ್ನು ಹೆಚ್ಚೆಚ್ಚು ವಿಡಿಯೋಗಳನ್ನು ನಾನು ಹಾಕಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೋತ್ಸಾಹ ಯಾವತ್ತಿಗೂ ನನ್ನ ಜೊತೆ ಹೀಗೆ ಇರಲಿ ಅಂತ ಹೇಳಿ ನನ್ನ ಈ ಒಂದು ಮಧ್ಯಾಹ್ನದ ಲಾಗನ್ನು ಮುಗಿಸ್ತೇನೆ. ಧನ್ಯವಾದಗಳು.